ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತಿನ ಬ್ಲಾಗಲ್ಲಿ ನಾನು ಕಿಚನ್ನ ಡೀಪ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದನ್ನು ನಾನು ಯಾವ ಥರ ಮಾಡ್ಕೊತೀನಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ತಡ ಮಾಡ್ತೀರಾ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನು ಒಂದು ಅರ್ಧ ಬಕೆಟಲ್ಲಿ ಬಿಸಿ ನೀರನ್ನ ತೊಗೊಂಡಿದ್ದೀನಿ. ಬಿಸಿ ನೀರಿಗೆ ನಾನು ಡಿಟರ್ಜೆಂಟ್ ಪೌಡ್ರ್ ಹಾಕ್ಕೊಂಡು ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಅದೇ ನೀರನ್ನು ಒಂದು ಬೌಲಲ್ಲಿ ಎತ್ತಿಕೊಂಡ್ಬಿಟ್ಟು ಅದನ್ನು ಬರ್ನರ್ನ ನಾನು ಕ್ಲೀನ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಬರ್ನರ್ನ ನಾನು ಎಲ್ಲ ನೆನೆಸಿಡ್ತಾ ಇದ್ದೀನಿ. ನಾವು ಅರ್ಧ ಕಿಚನ್ನು ಕ್ಲೀನ್ ಮಾಡ್ಕೊಳ್ಳೋವರೆಗೂ ಇದೆಲ್ಲ ನೆನೆದ್ರೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಮುಂಚೆನೇ ನೆನೆ ಇಡ್ತಾ ಇದ್ದೀನಿ. ನಾವು ಹೆಣ್ಮಕ್ಳು ಹೇಗೆ ಅಂತಂದರೆ, ಈ ಮನೆ ಎಷ್ಟೇ ದೊಡ್ಡದಾಗಿದ್ರೂ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡೋದು ಕಿಚನಲ್ಲಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಕಿಚನ್ನ ಎಷ್ಟು ಅಚ್ಚುಕಟ್ಟಾಗಿ ಇಟ್ಕೊಂಡಿರ್ತೀವೋ ಅಷ್ಟು ನಮಗೆ ಖುಷಿಯಾಗಿ ನಮಗೆ ಅಲ್ಲಿ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ ಅಂತ ಹೇಳ್ಬೋದು. ನಾನು ಇವಾಗ ಕಿಚನ್ ಕ್ಲೀನ್ ಮಾಡ್ಕೊಬೇಕಾದ್ರೆ ಮುಂಚೆನೇ ಮೇಲ್ಗಡೆ ಎಲ್ಲ ಡಸ್ಟೆಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಮೇಲ್ಗಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ಮೇಲ್ಗಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರೋದ್ರಿಂದ ನಮಗೆ ಈಸಿ ಆಗುತ್ತೆ ಕೆಲಸ. ಸೊ ಹಾಗಾಗಿ ನಾನು ಕಿಚನ್ನ ಕ್ಲೀನ್ ಮಾಡಬೇಕಾದ್ರೂ ಯಾವಾಗಲೂ ಬಿಸಿನೀರೇ ಯೂಸ್ ಮಾಡ್ತೀನಿ. ನಾನು ಟೈಲ್ಸ್ಗೆಲ್ಲ ಉಜ್ಜಬೇಕಾದ್ರೆ ಇವಾಗ ಜಿಡ್ಡಿನಂಶ ಎಲ್ಲ ಇರುತ್ತಲ್ಲ, ಸೊ ಅದು ಬೇಗ ಹೋಗಬೇಕು ಅಂತಂದರೆ ನಾವು ಬಿಸಿನೀರಿಂದ ಯೂಸ್ ಮಾಡಿದ್ರೆ ಅದು ಬೇಗ ಹೋಗುತ್ತೆ. ನಾವು ಕಿಚನ್ನು ಕ್ಯಾಬಿನೆಟ್ ಮಾಡಿಸ್ಬೇಕು ಅಂತಂದಾಗ ಚಿಮಣಿ ಕೂರಿಸ್ಲಿಲ್ಲ. ಯಾಕಂದರೆ ನಾವು ಚಿಮಣಿ ಕೂರಿಸೋದಕ್ಕೆ ಮನೆ ಕಟ್ಟಬೇಕಾದ್ರೆ ಮುಂಚೆನೇ ನಾವು ಪೈಪ್ ಕನೆಕ್ಷನ್ ಎಲ್ಲ ಮಾಡಿರಬೇಕಾಗಿತ್ತು. ಅದನ್ನು ಮಾಡದಿರೋದ್ರಿಂದ ನಾವು ಚಿಮಣಿನ ಕೂರಿಸ್ಲಿಲ್ಲ. ಅದರಿಂದ ಇವಾಗ ಸ್ಟವ್ ಕೆಳಗಡೆ ನಮಗೆ ಕ್ಯಾಬಿನೆಟ್ ಇರೋದ್ರಿಂದ ತುಂಬ ಬೇಗನೆ ನಮ್ಮ ಮನೆಯಲ್ಲಿ ಜಿಡ್ಡು ಆಗಿಬಿಡುತ್ತೆ ಕಿಚನ್ನು. ಹಂಗಾಗಿ ನಾನು ಏನು ಮಾಡಿಬಿಡ್ತೀನಿ, ಒಂದು 15 ಡೇಸ್ಗೋ ಒಂದು ಮಂತ್ಲಿಗೋ ನಾನು ಈ ಥರ ಎಲ್ಲ ಸ್ಕ್ರಬ್ ತೊಗೊಂಡು ಅದನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ನಾನು ಒಂದು ಮುಂಚೆನೇ ನಾನು ಒಂದು ಒದ್ದೆ ಆಗಿರೋ ಬಟ್ಟೆಯನ್ನು ತೊಗೊಂಡ್ಬಿಟ್ಟು ನಾನು ಟೈಲ್ಸ್ಗಾಗಿರ್ಬೋದು ಕ್ಯಾಬಿನೆಟಿಗಾಗಿರ್ಬೋದು ಒರೆಸ್ಕೊಂಡ್ಬಿಡ್ತೀನಿ. ಒರೆಸ್ಕೊಂಡು ನಂತರ ಅದು ಸ್ಕ್ರಬ್ ಬರುತ್ತಲ್ಲ, ಸ್ಕ್ರಬ್ಬಲ್ಲಿ ನಾನು ಅದನ್ನೆಲ್ಲ ಚೆನ್ನಾಗಿ ಉಜ್ಕೊಂಡ್ಬಿಡ್ತೀನಿ. ಅದು ಎಣ್ಣೆ ಅಂಶ ಎಷ್ಟಿರುತ್ತೆ ಅಂತಂದರೆ ನಾವು ದೂರದಿಂದ ನೋಡಬೇಕಾದ್ರೆ ಕಾಣಿಸೋದಿಲ್ಲ, ಬಟ್ ಹತ್ತಿರ ಇದ್ದಾಗಲೇ ಗೊತ್ತಾಗುತ್ತೆ ಅದು ಎಷ್ಟೊಂದು ಜಿಡ್ಡಾಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಜಿಡ್ಡಿನಂಶ ಇರಲ್ಲಿ ಮಾತ್ರ ಬಿಸಿನೀರನ್ನ ಯೂಸ್ ಮಾಡಬೇಕು. ಇನ್ನು ಮಿಕ್ಕಿದ ಮಾಮೂಲಿ ಟೈಲ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅದಕ್ಕೆಲ್ಲ ಮಾಮೂಲಿ ವಾಟ್ರ್ ಆದರೆ ನಡೆಯುತ್ತೆ. ನಾನು ಸ್ಟವ್ ಮೇಲ್ಗಡೆ ಕ್ಯಾಬಿನೆಟ್ ಆಗಿರ್ಬೋದು, ಟೈಲ್ಸ್ ಆಗಿರ್ಬೋದು, ಆಮೇಲೆ ಸ್ವಿಚ್ ಬೋರ್ಡೆಲ್ಲ ಅಲ್ಲೇ ಇರೋದ್ರಿಂದ ನಾನು ಅಲ್ಲಿ ಮಾತ್ರ ಸ್ವಲ್ಪ ಬಿಸಿನೀರೆಲ್ಲ ಯೂಸ್ ಮಾಡ್ತೀನಿ. ಯಾಕಂದರೆ ಅದು ಜಿಡ್ಡಿನಂಶ ಬೇಗ ಹೋಗಲಿ ಅಂತೇಳ್ಬಿಟ್ಟು. ಈ ಕಡೆದೆಲ್ಲ ಮಾಮೂಲೆಲ್ಲ ಕ್ಯಾಬಿನೆಟ್ ಯೂಸ್ ಮಾಡಬೇಕಾದ್ರೆ, ಈ ಕಡೆ ಟೈಲ್ಸ್ ಎಲ್ಲ ಯೂಸ್ ಮಾಡಬೇಕಾದ್ರೆ ಮಾಮೂಲಿ ವಾಟ್ರನ್ನೇ ನಾನು ಯೂಸ್ ಮಾಡ್ಕೊತೀನಿ. ಇಲ್ಲಿ ಸ್ಟವ್ ಕ್ಲೀನ್ ಮಾಡೋದಕ್ಕೋಸ್ಕರ ನಾನು ಡಿಟರ್ಜೆಂಟ್ ಪೌಡರು ಸ್ವಲ್ಪ ನಿಂಬೆ ರಸನ ಹಾಕ್ಬಿಟ್ಟು ನಾನು ಇಲ್ಲಿ ಉಜ್ಕೊತೀನಿ.
ಸ್ವಲ್ಪ ಅದು ಗೊತ್ತಿಲ್ಲ ಬೇಗ ಹೋಗುತ್ತೇನೋ ಅಂತ ಹೇಳ್ಬಿಟ್ಟು ಅಲ್ಲಿ ಸ್ವಲ್ಪ ಕಪ್ಪಾಗ್ಬಿಟ್ಟಿದೆ. ನಾವು ಡೈಲಿ ನಮ್ಮ ಮನೇಲಿ ರೊಟ್ಟಿ ಮಾಡೋದ್ರಿಂದ ಬೇರೆ ಎರಡು ಕಡೆ ಬರ್ನರು ಅಷ್ಟೊಂದು ಸ್ವಲ್ಪ ಕಪ್ಪಾಗಿಲ್ಲ, ಬಟ್ ಅಲ್ಲಿ ಮಾತ್ರ ಕಲೆ ಏನೂ ಇಲ್ಲ. ಬಟ್ ಅದು ರೊಟ್ಟಿ ಮಾಡೋದ್ರಿಂದ ಪ್ರತಿದಿನವೂ ನಾವು ಅಲ್ಲಿ ಸ್ವಲ್ಪ ಕಪ್ಪಾದಂಗೆ ಆಗಿದೆ. ನಾವು ಅದಕ್ಕೋಸ್ಕರ ಸ್ವಲ್ಪ ಹೋಗುತ್ತೇನೋ ನೋಡೋಣ ಅಂತ ಹೇಳ್ಬಿಟ್ಟು ನಿಂಬೆಹಣ್ಣು, ಬೇಕಿಂಗ್ ಸೋಡಾ, ಆಮೇಲೆ ಡಿಟರ್ಜೆಂಟ್ ಪೌಡ್ರ್ ಹಾಕಿ ಇದು ಮಾಡಿದೆ. ಪರವಾಗಿಲ್ಲ, ಒಂದು ಸ್ವಲ್ಪ ಹೋಯಿತು, ತೀರಾ ಅಷ್ಟೊಂದೇನು ಹೋಯಿತು ಅಂತ ಹೇಳಲಿಲ್ಲ, ಸ್ವಲ್ಪ ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಇದಾಯಿತು ಅಂತಲೇ ಹೇಳ್ಬೋದು. ನಂತರ ಈ ಕಡೆದೆಲ್ಲ ನಾನು ಕ್ಲೀನ್ ಮಾಡ್ಕೊಬೇಕು ಅಂತೇಳ್ಬಿಟ್ಟು ಎಲ್ಲ ಅಲ್ಲಿಟ್ಟಿರ್ತಕ್ಕಂಥ ಎಲ್ಲ ಸಾಮಾನುಗಳನ್ನ ಎತ್ತಿಕ್ಕೊತಾ ಇದ್ದೀನಿ. ನಾನು ಒಂದೇ ಸಲಕ್ಕೆ ಎಲ್ಲನೂ ಎತ್ತಿಕ್ಕೋಕೆ ಹೋಗಲ್ಲ, ಯಾಕಂತಂದರೆ ನಮಗೆ ಓಡಾಡೋದಕ್ಕಾಗಿರ್ಬೋದು ಪ್ರತಿಯೊಂದಕ್ಕೂ ಒಂಥರ ಇರುಸು ಮುರುಸಾಗುತ್ತೆ. ಸೊ ಹಂಗಾಗಿ ನಾನು ಒಂದೊಂದನ್ನು ಕ್ಲೀನ್ ಮಾಡ್ತಾ ಬರ್ತೀನಿ. ಇವಾಗ ಆ ಕಡೆ ಇಟ್ಟಿರ್ತಕ್ಕಂಥ ಸಾಮಾನುಗಳನ್ನೆಲ್ಲ ತೆಗೆದಿಟ್ಕೊಂಡ್ಬಿಟ್ಟು ಮೇಲ್ಗಡೆ ಇಟ್ಕೊಂಡು ಕ್ಯಾಬಿನೆಟಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಜಾರ್ಸ್ನೆಲ್ಲ ಕೆಳಗಡೆ ಇಟ್ಕೊಂಡು ನಾನು ಅಲ್ಲಿಯೂ ಅಷ್ಟೇನೆ ಜಿಡ್ಡಾಗಿದ್ದರೆ ಮಾತ್ರ ನಾನು ಬಿಸಿನೀರು ಯೂಸ್ ಮಾಡ್ತೀನಿ, ಇಲ್ಲಾಂತಂದರೆ ಮಾಮೂಲಿ ಮಾಮೂಲಿ ವಾಟ್ರಲ್ಲೇ ನಾನು ಕ್ಲೀನ್ ಮಾಡ್ಕೊತೀನಿ. ಮೊದಲಿಗೆ ನಾನು ಒಂದು ಒದ್ದೆ ಬಟ್ಟೆನ ತೊಗೊಂಡ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ ನಂತರನೇ ನಾವು TV ಆಮೇಲೆ ಫ್ರಿಜ್ಜು ಅದನ್ನೆಲ್ಲ ಒರೆಸೋದಕ್ಕೆ, ಗ್ಲಾಸ್ ಐಟಮ್ಸ್ ಎಲ್ಲ ಒರೆಸೋದಕ್ಕೆ ಯೂಸ್ ಮಾಡ್ತೀವಲ್ಲ ಕಾಲೋನಿ, ಸೊ ಅದನ್ನು ನಾನು ಯೂಸ್ ಮಾಡ್ತೀನಿ. ಮೊದಲಿಗೆ ಏನು ಮಾಡ್ತೀನಿ, ಜಿಡ್ಡೆಲ್ಲ ಹೋಗಬೇಕು ಅಂತೇಳ್ಬಿಟ್ಟು ನಾನು ಒಂದು ಸ್ಕ್ರಬ್ಬನ್ನ ತೊಗೊಂಡ್ಬಿಟ್ಟು ಸೋಪ್ ಹಚ್ಚಿ ಚೆನ್ನಾಗಿ ಉಜ್ಜಿ ತೊಳ್ಕೊತೀನಿ. ಅದು ಸ್ವಲ್ಪ ಒಣಗಿದೆ ಅಂತ ಅಂದಮೇಲೆ ಆವಾಗ ನಾನು ಟಿಶ್ಯೂ ಪೇಪರ್ ತೊಗೊಂಡ್ಬಿಟ್ಟು ಕಾಲೋನಿ ಬರುತ್ತಲ್ಲ ಗ್ಲಾಸ್ ಐಟಮ್ಸ್ ಎಲ್ಲ ಒರೆಸೋದನ್ನು, ಅದನ್ನು ನಾನು ಹಾಕ್ಬಿಟ್ಟು ನಾನು ಸ್ಪ್ರೇ ಮಾಡಿಕೊಂಡು ಅದನ್ನೆಲ್ಲ ನಾನು ಕ್ಲೀನ್ ಮಾಡ್ಕೊತೀನಿ. ಕಿಚನ್ ಕ್ಲೀನ್ ಮಾಡಬೇಕು ಅಂತಂದರೆ ಆ್ಯಕ್ಚುಲಿ ನನಗೆ 2 ಡೇಸ್ ಟೈಮ್ ಹಿಡಿಯಿತು. ಬಟ್ ನಾನು ಇಲ್ಲಿ ವಿಡಿಯೋದಲ್ಲಿ ಮಾತ್ರ ನಾನು ಇಷ್ಟೇ ಇಷ್ಟ ಅಂತ ಒಂದೇ ದಿನದಲ್ಲಿ ನಾವು ಒಂದು 40 ಮಿನಿಟ್ಸು 50 ಮಿನಿಟ್ಸು ನಾವು ವಿಡಿಯೋ ಅಂತೇಳ್ಬಿಟ್ಟು ತೋರಿಸ್ಬಿಡ್ತೀವಿ. ಬಟ್ ಜಾರ್ಸ್ ಎಲ್ಲ ಮೇಲ್ಗಡೆ ಇಟ್ಟು ಎತ್ತಿಕ್ಕಿರೋ ಸಾಮಾನು ಅವೆಲ್ಲ ತೊಳಿಬೇಕು, ಪಾತ್ರೆಗಳೆಲ್ಲ ತೊಳಿಬೇಕು, ಗ್ಲಾಸ್ ಐಟಮ್ಸು ಜಾರ್ಸ್ ಎಲ್ಲ ತುಂಬ ಇರೋದ್ರಿಂದ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕು ಅಂತಂದರೆ ನನಗೆ 2 ದಿನ ಟೈಮ್ ಹಿಡಿಯಿತು. ಈ ಕ್ಯಾಬಿನೆಟ್ ಎಲ್ಲ ಸ್ಟವ್ ಕೆಳಗಡೆ ಇರೋದ್ರಿಂದ ಅಲ್ಲಿ ಸ್ವಲ್ಪ ಜಿಡ್ಡು ಜಾಸ್ತಿ ಆಗಿತ್ತು. ಸೊ ಅಲ್ಲಿ ನಾನು ಉಜ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ನಾವು ಆಚೆ ಎಲ್ಲಾದರೂ ಹೋದರೆ ಕಿಚನ್ಗೆ ಸಂಬಂಧಪಟ್ಟಂಥ ಪ್ರಾಡಕ್ಟ್ಗಳು ಏನೇ ಇದ್ದರೂ ಕೂಡ ನಾವು ಎತ್ಕೊಂಬಂದ್ಬಿಡ್ತೀವಿ. ಮನೇಲಿ ಇದ್ದರೂ ಕೂಡ ಚೆನ್ನಾಗಿದೆ ಅಂತೇಳ್ಬಿಟ್ಟು ನಾವು ತೊಗೊಂಡು ಬಂದುಬಿಡ್ತೀವಿ. ಬಟ್ ಈ ಥರ ಹಬ್ಬದ ಟೈಮಲ್ಲಿ ಕ್ಲೀನ್ ಮಾಡಬೇಕಾದ್ರೇ ಗೊತ್ತಾಗುತ್ತೆ ಅದು ಇಷ್ಟೊಂದು ಜಾರ್ಸ್ ಎಲ್ಲ ಅವಶ್ಯಕತೆ ಇಷ್ಟೊಂದು ಪಾತ್ರೆಗಳೆಲ್ಲ ಅವಶ್ಯಕತೆ ಇತ್ತಾ ಅಂತೇಳ್ಬಿಟ್ಟು. ಬಟ್ ಕ್ಲೀನ್ ಮಾಡಬೇಕಾದ್ರೆ ಹಂಗೆ ಅನಿಸುತ್ತೆ. ನಂತರ ಅದನ್ನೆಲ್ಲ ಕ್ಲೀನಾಗಿ ಜೋಡಿಸ್ಕೊಂಡು ನಾವು ಯೂಸ್ ಮಾಡಬೇಕಾದ್ರೆ ಆವಾಗ ಖುಷಿಯಾಗುತ್ತೆ. ನಮ್ಮ ಮನೇಲಿ ಕಿಚನಲ್ಲಿ ಗ್ಲಾಸ್ ಐಟಮ್ಸು ಜಾಸ್ತಿ ಯೂಸ್ ಮಾಡಿರೋದ್ರಿಂದ ಕ್ಯಾಬಿನೆಟ್ಸ್ಗೆ ನಾನು ಕಾಲೋನಿನೇ ಸ್ವಲ್ಪ ಜಾಸ್ತಿ ಕ್ಲೀನ್ ಯೂಸ್ ಮಾಡ್ತೀನಿ. ಅದನ್ನು ಕ್ಲೀನ್ ಮಾಡ್ಕೊಬೇಕಾದ್ರೆ ನಮ್ಮನೆ ರೋಡ್ ಸೈಡ್ ಇರೋದ್ರಿಂದ ಆ ಡಸ್ಟು ಅದೆಲ್ಲ ಎಷ್ಟೊಂದು ವಿಂಡೋಸ್ಗಾಗಿರ್ಬೋದು, ಮನೆ ಒಳಗಡೆ ಆಗಿರ್ಬೋದು ತುಂಬಾ ಬರುತ್ತೆ.
ಚಿಕ್ಕ ಮಕ್ಕಳು ಇರೋದ್ರಿಂದ ಮನೆಯಲ್ಲೂ ಕೂಡ ನಾವು ಎಷ್ಟೇ ಹೇಳಿದರೂ ಕೂಡ ಮಕ್ಕಳಿಗೆ ಗೊತ್ತಾಗೋದಿಲ್ಲ. ಡಸ್ಟ್ ಎಲ್ಲ ಮನೆ ಎಲ್ಲ ಹಂಗೆ ಓಡಾಡಿ ಎಲ್ಲ ಇದು ಮಾಡ್ತಿರ್ತಾರೆ. ವಿಂಡೋಸ್ ಹತ್ರನೂ ಅಷ್ಟೇನೆ ತುಂಬಾ ಡಸ್ಟ್ ಬರುತ್ತೆ ರೋಡ್ ಸೈಡು ಅಂತ ಹೇಳ್ಬೋದು. ಇಲ್ಲೆಲ್ಲ ಟೈಲ್ಸ್ ಎಲ್ಲ ಕ್ಲೀನ್ ಮಾಡ್ಕೊಂಡ ನಂತರ ನಾನು ಈ ಕಡೆ ವಿಂಡೋಸನ್ನು ಕೂಡ ಅದೇ ರೀತಿ ಒಂದು ಸ್ಕ್ರಬ್ ತೊಗೊಂಡ್ಬಿಟ್ಟು ನಾನು ಅದನ್ನು ಉಜ್ಕೊಂಡ್ಬಿಡ್ತೀನಿ. ಈ ಕಿಚನಲ್ಲಿ ಇದು ವಿಂಡೋಸು ಅಷ್ಟೇನೆ ಎಷ್ಟೊಂದು ಡಸ್ಟ್ ಆಗಿಬಿಟ್ಟಿತ್ತು ಅಂತಂದರೆ, ಅದೇ ಆವಾಗಲೇ ಹೇಳಿದ್ನಲ್ವ, ರೋಡ್ ಸೈಡ್ ಇರೋದ್ರಿಂದ ಆಚೆ ಎಲ್ಲ ಒರೆಸೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಆದ್ರೂ ನಾನು ಅದು ಆ ಕಡೆಯಿಂದ ಕೈ ಹಾಕ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ವಿಂಡೋಸ್ ಎಲ್ಲ ಕ್ಲೀನ್ ಮಾಡಿ ಮೇಲ್ಗಡೆ ಅದೆಲ್ಲ ಕ್ಯಾಬಿನೆಟ್ಸ್ ಎಲ್ಲ ಕ್ಲೀನ್ ಆದ ನಂತರ ಜಾರ್ಸ್ನೆಲ್ಲ ಅದರಲ್ಲಿರ್ತಕ್ಕಂಥ ರೇಷನ್ ಎಲ್ಲ ನಾನು ಎತ್ತಿಟ್ಬಿಟ್ಟು ಆ ಜಾರ್ಸ್ನೆಲ್ಲ ತೊಳೆದಿಟ್ಕೊತಾ ಇದ್ದೆ. ನಮ್ಮ ಮನೇಲಿ ಸ್ವಲ್ಪ ಅದೇ ಹೇಳಿದ್ನಲ್ಲ, ಗ್ಲಾಸ್ ಐಟಮ್ಸ್ ಎಲ್ಲ ಜಾಸ್ತಿ ಇದೆ. ಆಮೇಲೆ ಸೆರಾಮಿಕ್ಸ್ ಐಟಮ್ಸ್ ನಾನು ಇಟ್ಕೊಳ್ಳೋದ್ರಿಂದ ಸೊ ತುಂಬ ಕೇರ್ಫುಲ್ಲಾಗಿ ನಾನು ಅದನ್ನೆಲ್ಲ ವಾಶ್ ಮಾಡ್ಕೊಬೇಕು. ಸ್ವಲ್ಪ ಸೋಪಿನ ಕೈ ಇರುತ್ತೆ, ಸ್ವಲ್ಪ ಕೈ ಜಾರಿ ಬಿದ್ದೋದ್ರೆ ಒಡೆದೋಗೋ ಚಾನ್ಸಸ್ ಇರುತ್ತೆ. ನಾನು ಎಷ್ಟೊಂದು ಪ್ರಾಡಕ್ಟ್ಗಳು ನನ್ನ ಮಕ್ಕಳು ಗ್ಲಾಸು ಒಡೆದಾಕ್ಬಿಟ್ಟಿದ್ದಾರೆ ಅಂತಂದರೆ ತುಂಬಾ ಒಡೆದಾಕ್ಬಿಟ್ಟಿದ್ದಾರೆ. ಗ್ಲಾಸ್ ಐಟಮ್ಸ್ ಇರೋದ್ರಿಂದ ಒಂದೊಂದು ಸಲ ಅನಿಸ್ಬಿಡುತ್ತೆ ಗ್ಲಾಸ್ ಐಟಮ್ ತೊಗೊಳ್ಳೋದೇ ಬೇಡ ಅಂತೇಳ್ಬಿಟ್ಟು. ನಾನು ಅವನ್ನೆಲ್ಲ ಜಾರ್ನೆಲ್ಲ ವಾಶ್ ಮಾಡಿದ್ಮೇಲೆ ಕೆಳಗಡೆ ಒಂದು ಕಾಟನ್ ಬಟ್ಟೆಯನ್ನು ಹಾಕ್ಬಿಟ್ಟು ನಾನು ಅದನ್ನೆಲ್ಲ ನೀರೆಲ್ಲ ಜಾರಲ್ಲಿ ಒಣಗಲಿ ಅಂತೇಳ್ಬಿಟ್ಟು ನಾನು ಆ ಕಡೆ ಎತ್ತಿಕ್ಕಿದ ನಂತರ ನಾನು ಕೆಳಗಡೆ ಇರೋ ಕ್ಯಾಬಿನೆಟ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಅದರಲ್ಲಿರೋ ಸಾಮಾನುಗಳು ಅಷ್ಟೇ, ನಾನು ಒಂದು ಒಂದಾಗಿ ಕ್ಯಾಬಿನೆಟಲ್ಲಿ ಇರ್ತಕ್ಕಂಥ ಒಂದೊಂದು ಸಾಮಾನುಗಳನ್ನ ಎತ್ತಿಕ್ಕೊಂಬಿಟ್ಟು ನಾನು ಅದನ್ನು ಕ್ಲೀನ್ ಮಾಡ್ಕೊಂಡು ಜೋಡಿಸ್ಕೊತೀನಿ. ಯಾಕಂದರೆ ಮನೆ ತುಂಬ ಹರಡ್ಕೊಳ್ಳೋದ್ರಿಂದ ಆಮೇಲೆ ಯಾವ ಸಾಮಾನು ಎಲ್ಲಿಕ್ಕೋದು ಅಂತೇಳ್ಬಿಟ್ಟು ಮತ್ತೆ ಫಸ್ಟ್ಲಿಂದ ನಾವು ಜೋಡಿಸ್ಕೊಬೇಕು ಅಂತಂದರೆ ತುಂಬಾ ಟೈಮ್ ಹಿಡಿಯುತ್ತೆ. ಹಂಗಾಗಿ ನಾನು ಒಂದೊಂದು ಕ್ಯಾಬಿನೆಟ್ನ ಕ್ಲೀನ್ ಮಾಡ್ಕೊಂಡು ಅಲ್ಲಿದ್ದಲ್ಲಿಗೆ ನಾನು ಅದನ್ನೆಲ್ಲ ಜೋಡಿಸ್ಕೊಂಡ್ಬಿಡ್ತೀನಿ. ನಾನು ವೈಟ್ ಕಲರು ನಾವು ಕ್ಯಾಬಿನೆಟ್ ಮಾಡಿಸಿರೋದ್ರಿಂದ ನನಗೆ ಕೆಳಗಡೆ ಈ ಥರದ್ದೊಂದು ಆನ್ಲೈನಲ್ಲೆಲ್ಲ ಈ ಥರ ಸೀಟ್ ಸಿಗುತ್ತೆ. ಆ ಥರ ಸೀಟನ್ನ ತರಿಸ್ಬಿಟ್ಟು ಕೆಳಗಡೆ ಹಾಕ್ಕೊಳ್ಳೋದ್ರಿಂದ ನಮಗೆ ಅಕಸ್ಮಾತ್ ಅಪ್ಪಿ ತಪ್ಪಿ ಏನಾದರೂ ಮಾರ್ಕ್ ಆದರೂ ಕೂಡ ನಾವು ಈಸಿಯಾಗಿ ಕ್ಲೀನ್ ಮಾಡ್ಕೊಬೋದು. ಹಾಗಾಗಿ ನಾನು ಕೆಳಗಡೆ ಒಂದು ಕವರ್ ಹಾಕ್ಬಿಟ್ಟು ಮೇಲ್ಗಡೆ ಎಲ್ಲ ನನ್ನ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊತೀನಿ. ನಂತರ ಕೆಳಗಡೆ ಇರೋ ಕ್ಯಾಬಿನೆಟ್ಗೂ ಅಷ್ಟೇ ನಾನು ಈ ಥರ ಕಾಲಿನ ಸ್ಪ್ರೇ ಮಾಡಿಬಿಟ್ಟು ಒಂದು ಬಟ್ಟೆ ತೊಗೊಂಡ್ಬಿಟ್ಟು ನಾನು ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಕೆಳಗಡೆ ಕ್ಯಾಬಿನೆಟ್ಸ್ ಅಷ್ಟೊಂದೇನು ಕೊಳೆಯಾಗಿರೋದಿಲ್ಲ, ಯಾಕಂತಂದರೆ ಮೇಲ್ಗಡೆ ಸ್ವಲ್ಪ ಆಯಿಲೆಲ್ಲ ಸಿಡಿಯೋದ್ರಿಂದ ಮೇಲ್ಗಡೆ ಟೈಲ್ಸ್ ಆಗಿರ್ಬೋದು, ಕ್ಯಾಬಿನೆಟ್ ಆಗಿರ್ಬೋದು, ಮೇಲ್ಗಡೆ ಸ್ವಲ್ಪ ಜಿಡ್ಡಾಗಿರುತ್ತೆ. ಅಷ್ಟು ಬಿಟ್ಟರೆ ಈ ಕೆಳಗಡೆ ನಾವು ಡೈಲಿ ಕೆಲಸ ಎಲ್ಲ ಆಗ್ತಿದ್ದಂಗೆ ಡೈಲಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಅಷ್ಟೊಂದೇನು ಕೊಳೆಯಾಗಿಲ್ಲ. ಸೊ ಅದು ಬೇಗ ಆಗೋಯ್ತು. ನನಗೆ ತುಂಬ ಟೈಮ್ ಹಿಡಿಯೋದು ಅಂತಂದರೆ ಮೇಲ್ಗಡೆ ಟೈಲ್ಸು ಆಮೇಲೆ ಮೇಲ್ಗಡೆ ಕ್ಯಾಬಿನೆಟ್ಸ್ ಮಾತ್ರನೇ.
ಮಕ್ಕಳಿರೋ ಮನೇಲಂತೂ ಇವಾಗ ವೀಡಿಯೋ ಮಾಡಬೇಕಾದ್ರೆ ಕೆಲವೊಂದು ಟೈಮಲ್ಲೂ ನಾನು ನನ್ನ ಮಗಳು ಮೊಬೈಲ್ ಹಿಡ್ಕೊಂಡು ವೀಡಿಯೋ ಶೂಟ್ ಮಾಡ್ತಿರ್ತಾಳೆ. ಎಷ್ಟೊಂದು ತಲೆಹರಟೆ ಮಾಡ್ತಾಳೆ ಅಂತಂತಂದರೆ ಇನ್ನೇನು ಸಂಜೆವರೆಗೂ ಕ್ಲೀನ್ ಮಾಡಿ ಮುಗಿಸ್ತಿದ್ದಂಗೆ ಮತ್ತೆ ಎಲ್ಲನೂ ಹಂಗಂಗಂಗೆ ಕಿತ್ತಾಕ್ಬಿಟ್ಟಿರ್ತಾರೆ. ಏನೂ ಮಾಡೋಕ್ಕಾಗಲ್ಲ, ಎಷ್ಟು ಹೇಳಿದರೂ ಕೇಳೋದಿಲ್ಲ. ಈ ಥರ ಕ್ಯಾಬಿನೆಟ್ಸ್ ಕ್ಲೀನ್ ಮಾಡ್ಕೊಬೇಕಾದ್ರೆ ತುಂಬ ಈಸಿ ಆಗುತ್ತೆ. ಆದರೆ ಈ ಥರ ಸ್ಟೀಲ್ದೆಲ್ಲ ರಾಕೆಲ್ಲ ಬರುತ್ತಲ್ಲ, ಇದನ್ನು ಕ್ಲೀನ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಅದರಲ್ಲಿ ಜಾಸ್ತಿ ಏನು ಜಿಡ್ಡಾಗುವಂಥ ಪ್ರಾಡಕ್ಟ್ಗಳನ್ನ ನಾನು ಏನು ಇಟ್ಕೊಳ್ಳೋದಿಲ್ಲ. ಅದೆಲ್ಲ ಕ್ಲೀನ್ ಮಾಡಿದ ನಂತರ ನಾನು ಎಲ್ಲ ಸಾಮಾನುಗಳನ್ನೆಲ್ಲ ಜೋಡಿಸ್ಕೊಂಬಿಡೋಣ ಅಂತೇಳ್ಬಿಟ್ಟು ಒಂದೊಂದಾಗಿ ಬಾಕ್ಸ್ ಕ್ಲೀನ್ ಮಾಡ್ಕೋತಿದ್ದಾಗೇ ನಾನು ಒಂದೊಂದು ಬಾಕ್ಸ್ಗಳನ್ನ ಇಟ್ಕೊಂಡ್ಬಿಡ್ತೀನಿ ಹಂಗೇನೆ. ಸೊ ನಮಗೆ ಕೆಲಸ ಮಾಡೋದಕ್ಕೆ ಬೇಗನೆ ಆಗುತ್ತೆ, ಹಾಗೆ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ನಾನಲ್ಲಿ ವೇಸ್ಟು ಸಾಮಾನುಗಳು ಏನೇನು ಇರುತ್ತೋ ಜಾಸ್ತಿ ಯೂಸ್ ಆಗದಿರೋದನ್ನೆಲ್ಲ ನಾನು ಈ ಥರ ರಾಕ್ಸಲ್ಲಿ ಇಟ್ಕೊಂಡ್ಬಿಡ್ತೀನಿ. ನಾವು ಡೈಲಿ ಅಡುಗೆ ಮಾಡಬೇಕಾದ್ರೆ ನಾವು ತುಂಬ ಯೂಸ್ ಮಾಡುವಂಥ ಪದಾರ್ಥಗಳನ್ನು ಕೈ ಸಿಗೋ ಹಾಗೆ ಹತ್ರದಲ್ಲಿ ಇಟ್ಕೊಂಡ್ಬಿಟ್ಟು ಈ ಥರ ಜಾಸ್ತಿ ಯೂಸ್ ಆಗದಿರೋದನ್ನು ನಾನು ಈ ಥರ ರಾಕ್ಸಲ್ಲಿ ಇಟ್ಬಿಡ್ತೀನಿ. ಇವಾಗೆಲ್ಲ ಜಾರ್ಸ್ ಎಲ್ಲ ಡ್ರೈ ಆದಮೇಲೆ ನಾನು ಕಿರಾಣಿದೆಲ್ಲ ರೇಷನ್ ಎಲ್ಲ ತುಂಬಿಟ್ಕೊಂಡು ಎತ್ತಿಕೊಂಡು ಜೋಡಿಸ್ಕೊತಾ ಇದ್ದೀನಿ. ಕೆಲವೊಂದಿಷ್ಟು ಗ್ರೋಸರಿನ ನಾನು ಜಾರ್ಸಲ್ಲಿ ತುಂಬಿಡೋದನ್ನು ಮಾತ್ರ ವೀಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಎಲ್ಲ ಜಾರ್ಸಲ್ಲೂ ನಾನು ಗ್ರೋಸರಿನ ತುಂಬಿಡೋದನ್ನು ನಾನು ವೀಡಿಯೋದಲ್ಲಿ ಶೇರ್ ಮಾಡ್ತಾ ಇಲ್ಲ, ಯಾಕಂದರೆ ವೀಡಿಯೋ ತುಂಬ ಲೆಂತಿ ಆಗುತ್ತೆ ಅಂತೇಳ್ಬಿಟ್ಟು. ನನ್ನ ಕಿಚನ್ ಕ್ಯಾಬಿನೆಟ್ಸ್ ಕ್ಲೀನಿಂಗ್ ಇನ್ನೂ ಮುಗ್ದಿಲ್ಲ. ಈ ಕಡೆ ಎದುರುಗಡೆ ಇರೋದು ಮಾತ್ರ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ, ಕೆಳಗಡೆ ಇರೋದನ್ನು ಮಾತ್ರ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನು ಪಕ್ಕದಲ್ಲೂ ಇನ್ನೂ ಕ್ಲೀನ್ ಮಾಡ್ಕೊಳ್ಳೋದಿದೆ. ಮೊದಲು ಇದನ್ನೆಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನೆಲ್ಲ ಜೋಡಿಸ್ಕೊಂಡು ಮೇಲೆ ಎತ್ತಿಟ್ಕೊಂಡ್ಬಿಟ್ರೆ ನನ್ನ ಪಕ್ಕದಲ್ಲಿರ್ತಕ್ಕಂಥ ಕ್ಯಾಬಿನೆಟ್ಸಲ್ಲಿರ್ತಕ್ಕಂಥ ಜಾರ್ಸ್ಗೆಲ್ಲ ಮತ್ತೆ ನಾನು ವಾಶ್ ಮಾಡಿ ನಾನು ಡ್ರೈ ಆಗೋದಕ್ಕೆ ಇಡಬೇಕು ಅಂತಂದರೆ ಸ್ವಲ್ಪ ಜಾಗ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನೆಲ್ಲ ಮೇಲ್ಗಡೆ ಎತ್ತಿಕ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಅದರಲ್ಲಿ ಯಾವುದ್ಯಾವುದ್ರಲ್ಲಿ ಏನೇನು ಗ್ರೋಸರಿ ಹಾಕಿಟ್ಬೇಕೋ ಅದನ್ನೆಲ್ಲ ಹಾಕಿಟ್ಬಿಟ್ಟು ನಾನು ಸೈಡ್ ಎತ್ತಿಕ್ಕೊತಾ ಇದ್ದೆ. ಇನ್ನು ನೆಕ್ಸ್ಟು ಮಸಾಲ ಬಾಕ್ಸು ಕೂಡ ಅಷ್ಟೇನೆ. ನಾನು ಅದರಲ್ಲಿ ಕೆಲವೊಂದು ಸ್ವಲ್ಪ ಇರೋ ಪ್ರಾಡಕ್ಟ್ಗಳನ್ನೆಲ್ಲ ಬೇರೆದರಲ್ಲಿ ಸಪ್ರೇಟಾಗಿ ತೆಗೆದಿಟ್ಬಿಟ್ಟು ಅದನ್ನೆಲ್ಲ ವಾಶ್ ಮಾಡಿ ಅದನ್ನೆಲ್ಲ ಡ್ರೈ ಆದಮೇಲೆ ಒರೆಸ್ಬಿಟ್ಟು ನಾನು ಮಸಾಲ ಅದನ್ನೆಲ್ಲ ಏನೇನು ಹಾಕಿಡಬೇಕು ಅದನ್ನೆಲ್ಲ ಹಾಕಿಟ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಈ ಥರ ನಾವು ಮಂತ್ಲಿ ಒಂದು ಸಲ ಕ್ಲೀನಾಗಿ ಎಲ್ಲನೂ ಮಾಡ್ಕೊಳ್ಳೋದ್ರಿಂದ ನಮಗೂ ಒಂಥರ ಅಡುಗೆ ಮಾಡಬೇಕಾದ್ರೆ ತುಂಬ ಖುಷಿ ಆಗುತ್ತೆ. ಇನ್ನೂ ಹೆಚ್ಚು ಹೊತ್ತು ಅಡುಗೆ ಮನೇಲಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನಿಸುತ್ತೆ. ಅದು ಎಲ್ಲರಿಗೂ ಗೊತ್ತಿರೋ ವಿಷಯ. ಎಲ್ಲರ ಮನೆಯಲ್ಲೂ ಹೆಣ್ಮಕ್ಳು ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡೋದು ಅಂತಂದರೆ ಅದು ಅಡುಗೆ ಮನೆ. ಅಡುಗೆ ಮನೆ ನಾವು ಎಷ್ಟು ಚೆನ್ನಾಗಿ ಇಟ್ಕೊಂಡಿರ್ತೀವೋ ನಾವು ಅಷ್ಟು ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ರು ಅಷ್ಟು ಕೆಲಸ ಮಾಡಿದ್ರು ಕೂಡ ಬೇಜಾರಾಗ್ದಿರೋಂಗೆ ನಾವು ಅಡುಗೆ ಮನೆ ಆ ಥರ ನಾವು ಇಟ್ಕೊಳ್ಳೋದ್ರಿಂದ ನಾವು ತುಂಬ ಹೊತ್ತು ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿರ್ಬೋದು.
ಮೇಲ್ಗಡೆ ಇರೋಂಥ ಟೈಲ್ಸು, ಕ್ಯಾಬಿನೆಟ್ಸು ಎಲ್ಲನೂ ಕ್ಲೀನಾಗಿ ಎಲ್ಲ ಜಾರ್ಸ್ ಎಲ್ಲ ಜೋಡಿಸಿಟ್ಮೇಲೆ ಈ ಪಕ್ಕದಲ್ಲಿರ್ತಕ್ಕಂಥ ಕ್ಯಾಬಿನೆಟ್ಸನ್ನು ನಾನು ಕ್ಲೀನ್ ಮಾಡ್ಕೊತೀನಿ. ಇಲ್ಲಿ ಕೂಡ ಅಷ್ಟೇ, ನಾನು ಮೇಲ್ಗಡೆಯಿಂದ ಎಲ್ಲನೂ ಡಸ್ಟೆಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ನಾನು ಕಾಲೋನಿ ಸ್ಪ್ರೇ ಬರುತ್ತಲ್ಲ, ಅದನ್ನು ತೊಗೊಂಡ್ಬಿಟ್ಟು ಸ್ಪ್ರೇ ಮಾಡಿ ನಾನು ಒಂದು ಕಾಟನ್ ಬಟ್ಟೆ ತೊಗೊಂಡು ನಾನು ಒರೆಸ್ಕೊತೀನಿ. ಇಲ್ಲಿ ನೀರೆಲ್ಲ ಯೂಸ್ ಮಾಡೋಕ್ಕೆ ಹೋಗೋದಿಲ್ಲ ನಾನು, ಯಾಕಂತಂದರೆ ಗ್ಲಾಸು ಇರೋದ್ರಿಂದ. ಈ ಕಡೆ ಕ್ಯಾಬಿನೆಟ್ಸ್ಗೆ ನಾನು ಫುಲ್ ಲೆಂತಿಯಾಗಿ ಗ್ಲಾಸ್ ಡೋರು ಇರೋದ್ರಿಂದ ನಾನು ಆ ಕಡೆ ಎಲ್ಲೂ ನೀರು ಯೂಸ್ ಮಾಡ್ತಾಯಿಲ್ಲ. ನಾನು ಕಾಲೋನಿ ಸ್ಪ್ರೇ ತೊಗೊಂಡ್ಬಿಟ್ಟು ನಾನು ಕ್ಲೀನ್ ಮಾಡ್ಕೊಂಡು ಒರೆಸ್ಕೊತಾ ಇದ್ದೀನಿ. ಮುಂಚೆನೇ ನಾನು ಕ್ಯಾಬಿನೆಟ್ಸ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಡೋರ್ನೆಲ್ಲ ಓಪನ್ ಮಾಡಿಟ್ಬಿಟ್ಟು ನಂತರ ಅದರಲ್ಲಿಟ್ಟಿರ್ತಕ್ಕಂಥ ಜಾರ್ಸ್ನೆಲ್ಲ ವಾಶ್ ಮಾಡ್ಕೊತಾ ಇದ್ದೀನಿ. ಇಲ್ಲೂ ಕೂಡ ಅಷ್ಟೇ, ನಾನು ಗ್ಲಾಸ್ ಐಟಮ್ಸೇ ನಾನು ಯೂಸ್ ಮಾಡಿದ್ದೀನಿ. ಹಾಗಾಗಿ ಗ್ಲಾಸ್ ಐಟಮ್ ತೊಳಿಬೇಕು ಅಂತಂದರೆ ನನಗೆ ತುಂಬಾ ಭಯ ಆಗೋಗುತ್ತೆ. ಎಲ್ಲಿ ಸೋಪಿನ ಕೈ ಇರುತ್ತಲ್ವ, ಎಲ್ಲಿ ಕೈ ಜಾರಿ ಬಿದ್ದು ಒಡೆದೋಗ್ಬಿಡುತ್ತೋ ಏನೋ ಅಂತೇಳ್ಬಿಟ್ಟು. ಸುಮಾರು ಜ್ಯೂಸ್ ಗ್ಲಾಸ್ ಎಲ್ಲ ನನ್ನ ಮಕ್ಕಳು ಒಡೆದಾಕ್ಬಿಟ್ಟಿದ್ದಾರೆ ಇವಾಗಲೇ. ಒಂದೊಂದು ಟೈಮು ಗ್ಲಾಸ್ ಐಟಮ್ಸ್ ತೊಗೊಳೋದಕ್ಕೆ ಬೇಜಾರಾಗೋಗುತ್ತೆ, ಸ್ವಲ್ಪ ಏನಾದರೂ ಕೈ ಜಾರಿ ಬಿದ್ದೋಗ್ಬಿಟ್ರೆ ಒಡೆದೋಗ್ಬಿಡುತ್ತೆ ಅಂತೇಳ್ಬಿಟ್ಟು. ಜಾರ್ಸ್ ಎಲ್ಲ ಕ್ಲೀನಾಗಿ ವಾಶ್ ಮಾಡಿದ್ಮೇಲೆ ಸ್ವಲ್ಪ ಕ್ಯಾಬಿನೆಟ್ ಕೆಳಗಡೆನೂ ಇನ್ನೂ ನನಗೆ ಕ್ಲೀನ್ ಮಾಡ್ಕೊಳ್ಳೋದಿದೆ. ನಾನು ಆನಿಯನ್ನು, ಆಮೇಲೆ ಆಲೂಗಡ್ಡೆ, ಬೆಳ್ಳುಳ್ಳಿ, ಫ್ರೂಟ್ಸು ಅದೆಲ್ಲ ಇಡೋದಕ್ಕೆ ನಾನು ಈ ಥರ ಬಾಸ್ಕೆಟ್ ಮಾಡಿಸಿದ್ದೀನಿ. ಜಾರ್ಸ್ ಎಲ್ಲ ನಾನು ವಾಶ್ ಮಾಡಿದ ನಂತರ ಅದೆಲ್ಲ ಡ್ರೈ ಆಗೋವರೆಗೂ ಈ ಕಡೆದೆಲ್ಲ ನಾನು ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೆ. ಈ ಬಾಸ್ಕೆಟು ಅಷ್ಟೇ ನಾವು ಈಸಿಯಾಗಿ ಕ್ಲೀನ್ ಮಾಡ್ಕೊಬೋದು. ನಾವು ಅದನ್ನು ಓಪನ್ನು ಮಾಡ್ಬೋದು, ಇಲ್ಲ ಹಾಗೇನೂ ಕ್ಲೀನ್ ಮಾಡ್ಕೊಬೋದು. ನಾನಿಲ್ಲಿ 2 ಮಂತ್ಸಿಗೆ ಒಂದು ಸಲ ನಾನು ಆದರೂ ಅದನ್ನು ಎಲ್ಲ ಓಪನ್ ಮಾಡಿಬಿಟ್ಟು ಈ ಥರ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಇದನ್ನು ಈ ಥರ ಎಲ್ಲ ಕ್ಲೀನ್ ಮಾಡಿದ ನಂತರ ಅದು ಡ್ರೈ ಆಗೋವರೆಗೂ ಬಿಸಿಲಲ್ಲಿ ಇಟ್ಬಿಡ್ತೀನಿ. ನಾನು 3 ಬಾಸ್ಕೆಟ್ ಮಾಡಿಸಿರೋದ್ರಿಂದ 3 ಬಾಸ್ಕೆಟನ್ನು ಕೂಡ ನಾನು ಹಾಗೆ ಮಾಡ್ಕೊತೀನಿ. ಅದು ಡ್ರೈ ಆಗೋವರೆಗೂ ನಾನು ಇಲ್ಲಿ ತೊಳೆದಿಟ್ಕೊಂಡಿದ್ನಲ್ವ ಎಲ್ಲನೂ ನಾನಿಲ್ಲಿ ಜೋಡಿಸ್ಕೊತಾ ಇದ್ದೀನಿ. ಮಿಕ್ಸಿ ಜಾರು, ಜ್ಯೂಸ್ ಗ್ಲಾಸು, ಆಮೇಲೆ ಹಾಟ್ ಬಾಕ್ಸು ಎಲ್ಲ ನಾನು ಇಲ್ಲಿ ಜೋಡಿಸ್ಕೊಂಡ ನಂತರ ಇಲ್ಲೆಲ್ಲನೂ ಫಿಕ್ಸ್ ಮಾಡಿ ಕೆಳಗಡೆ ನಾನು ನ್ಯೂಸ್ ಪೇಪರ್ನ ಹಾಕ್ಬಿಟ್ಟು ನಾನು ಆನಿಯನ್ನು ಎಲ್ಲನೂ ಜೋಡಿಸ್ಕೊತಾ ಇದ್ದೆ. ಕೆಳಗಡೆ ಒಂದು ನ್ಯೂಸ್ ಪೇಪರ್ ಹಾಕೋದ್ರಿಂದ ಕೆಲವೊಂದು ಟೈಮಲ್ಲೆಲ್ಲ ಆನಿಯನ್ನು ಅದೆಲ್ಲ ಕೆಟ್ಟೋಗಿರೋದಿದ್ದರೆ ಅದ್ರ ಕರೆ ಎಲ್ಲ ಅದು ಕತ್ಕೊಂಡ್ಬಿಟ್ರೆ ಅದನ್ನ ಕ್ಲೀನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಇಲ್ಲಿ ಕೆಳಗಡೆ ಒಂದು ಪೇಪರ್ನ ಹಾಕ್ಬಿಟ್ಟು ನಾವು ಅದರಲ್ಲಿ ಏನೇನು ಇಟ್ಕೊತೀವೋ ಆನಿಯನ್ ಆಗಿರ್ಬೋದು, ಇಲ್ಲ ಬೆಳ್ಳುಳ್ಳಿ ಆಗಿರ್ಬೋದು, ಆಲೂಗಡ್ಡೆ, ಆಮೇಲೆ ತೆಂಗಿನಕಾಯಿ, ಫ್ರೂಟ್ಸ್ ಅದನ್ನು ಇಟ್ಕೊಬೋದು, ಇಲ್ಲ ಎಕ್ಸ್ಟ್ರಾ ಗ್ರೋಸರಿ ಇದ್ದರೂ ಕೂಡ ಅದನ್ನು ಇಟ್ಕೊಬೋದು. ಅಲ್ಲೆಲ್ಲ ಇಟ್ಕೊಂಡ ನಂತರ ನಾನಿಲ್ಲಿ ಗ್ರೋಸರಿನೆಲ್ಲ ತುಂಬಿಟ್ಟು ಎಲ್ಲ ಜಾರ್ಸ್ನೆಲ್ಲ ಜೋಡಿ ಎಲ್ಲನೂ ಜೋಡಿಸಿಟ್ಕೊತಾ ಇದ್ದೀನಿ. ನಾನಿಲ್ಲಿ ಎಲ್ಲ ಗ್ರಾಸರಿನ ನಾನು ಸ್ಟೋರ್ ಮಾಡೋದನ್ನು ನಾನು ತೋರಿಸಿಲ್ಲ, ಯಾಕಂದರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಫೈನಲಾಗಿ ನನ್ನ kitchen Deep clean ಆಗೋಯ್ತು. ಎಲ್ಲನೂ ಕ್ಲೀನ್ ಆದಮೇಲೆ ನನ್ನ ಕಿಚನು ಈ ಥರ ಕಾಣಿಸ್ತಾ ಇದೆ. ನೋಡೋದಕ್ಕೆ ತುಂಬಾ ಖುಷಿಯಾಗೋಯಿತು. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ನಿಮಗೇನಾದರೂ ಇಷ್ಟ ಆಗಿದ್ದರೆ ತಪ್ಪದೆ ಒಂದು ಲೈಕ್ ಮಾಡಿ. ಹೊಸದಾಗಿ ವಿಡಿಯೋಸ್ ಮಾಡ್ತಾ ಇರೋ, ವ್ಲಾಗ್ ಮಾಡಿಸ್ತಿರೋರಿಗೆ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಪಕ್ಕದಲ್ಲೇ ಕಾಣುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ನಾನು ಅಪ್ಲೋಡ್ ಮಾಡಿದ ತಕ್ಷಣ ಮೊದಲು ವಿಡಿಯೋನ ನೀವೇ ನೋಡ್ಬೋದು. Thanks for the watching. Thank you so much.